ನಾನಂತೂ ಇಡೀ ಜೀವನ ಕಾದಿರೋದು ಒಂದಕ್ಕೆ ರೀ, ಪ್ರೀತಿ ಪ್ರೀತಿ ಪ್ರೀತಿ, ಬೇರೆ ಗೊತ್ತೇ ಇಲ್ಲ ನನಗೆ. ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟೋಗಿರೋದು ಇದು ಒಂದೇ. ಅವರಿಬ್ಬರನ್ನ ಕಳ್ಕೊಂಡು ಆಯಿತು. ನಮ್ಮ ಅಪ್ಪನ ಕಳ್ಕೊಂಡು ಆಗಲೇ 30 ವರ್ಷ ಆಗ್ತಾ ಬಂತು. ನಮ್ಮ ತಾಯಿಗೆ ರೀಸೆಂಟಾಗಿ ಒಂದು ವರ್ಷ 2 ವರ್ಷ ಆಗ್ತಾ ಬಂತು. ಬಟ್ ಅವ್ರನ್ನ ನಾನು ಮತ್ತೆ ಕಾಣೋದು ಯಾವಾಗಂದರೆ, ಇಂಥ ಜನಗಳ ಮಧ್ಯೆ ಬಂದಾಗ, ನಿಮ್ಗಳ ಮಧ್ಯೆ ಬಂದಾಗ ನೀವು ಕೊಡೋ ಪ್ರೀತಿಯಲ್ಲಿ ಅವ್ರು ಕಾಣಿಸ್ತಾರೆ ನನಗೆ. ನಾನೇನಾದರೂ ಇಷ್ಟು ದೂರ ಟ್ರಾವೆಲ್ ಮಾಡಿದ್ದೀನಿ, 36-38 ವರ್ಷ ಆಯಿತು ಪ್ರೇಮಲೋಕ ಮಾಡಿ. ಆದರೂ ಒಂದು ಸಿನಿಮಾ ಇವತ್ತುವರೆಗೂ ಮೆಲುಕಾಕತ್ತೆ ಅಂದರೆ ನಾವು ಮಾಡೋ ಒಂದು ಒಳ್ಳೆಯ ಕೆಲಸ ಎಷ್ಟು ವರ್ಷ ಬೇಕಾದರೂ ನಮ್ಮನ್ನು ಬದುಕಿಸುತ್ತೆ ಅನ್ನೋದಕ್ಕೆ ಆ ಪ್ರೇಮಲೋಕನೇ ಸಾಕ್ಷಿ. ಅದಕ್ಕೆ ನಾನಿಲ್ಲಿ ಆನೆ ನೋಡಿದೆ. ನಾನಿಲ್ಲಿ ಆನೆ ನೋಡಿದ ತಕ್ಷಣ ನೆನಪಾಗೋಯ್ತು. ನಾನು ಮೊದಲನೇ ಪಿಕ್ಚರ್ ಖರ್ಚು ಮಾಡಿದಾಗ ಕನ್ನಡ ಇಂಡಸ್ಟ್ರಿಲಿ 10 ಲಕ್ಷ ರೂಪಾಯಿಗೆ ಒಂದು ಸಿನಿಮಾ ಮಾಡೋರು. ಬಿಟ್ಟರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಪಿಕ್ಚರ್ ಸ್ವಲ್ಪ ಖರ್ಚು ಜಾಸ್ತಿ ಆಗೋದು. ನಾನು ಅವತ್ತಿಗೆ 1.25 ಕೋಟಿ ಖರ್ಚು ಮಾಡಿದ್ದೆ ನಾನು. ನಮ್ಮಪ್ಪ ಬೆಡ್ರೂಮಿಗೆ ಕರೆದು, ಇವನೊಬ್ಬ ವೈಟ್ ಎಲಿಫೆಂಟ್, ಇವನು ಇಟ್ಕೊಂಡು ಸಿನಿಮಾ ಮಾಡೋಕ್ಕಾಗತ್ತಾ, ಇವನು ಮಾಡೋ ದುಡ್ಡು ಬರೋದೇ ಇಲ್ಲ ಅಂದರು. ನನಗೆ ದುಡ್ಡು ಗೊತ್ತಿಲ್ಲ, ಇವತ್ತಿಗೂ ಗೊತ್ತಿಲ್ಲ. ಬದುಕಕ್ಕೆ ದುಡ್ಡು ಬೇಕು ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ನಮ್ಮಪ್ಪ ಹಂಗೆ ಸಾಕಿದ್ರು ನನಗೆ. ಬಟ್ ಆ ಪಿಕ್ಚರ್ ಅವತ್ತು 1.25 ಕೋಟಿ ಅಲ್ಲ ರೀ, ಅದನ್ನೆಲ್ಲೋ ದಾಟ್ಕೊಂಡು ಕರ್ಕೊಂಡು ಹೋಯ್ತದು. ಅದು ನೀವೇ ಕಾರಣ. ಸೊ ಈ ಥರ ಒಂದೊಂದು ಮೆಟ್ಲು ಹತ್ತಬೇಕಾದ್ರೆ ಪ್ರತಿ ಸಾರಿ ಎಲ್ಲರೂ ಹೇಳ್ತಾರೆ ನಿಮ್ಮ ಗೆಲುವು ಏನು ಅಂತ. ನನ್ನ ಗೆಲುವು ನನ್ನ ಹತ್ರ ಇಲ್ಲವೇ ಇಲ್ಲ ರೀ. ಅದು ನನ್ನ ಗೆಲುವು, ನನ್ನ ಸೋಲು, ಅದು ನಿಮ್ಮ ಕೈಲಿದೆ, ಅದು ನಿಮಗೆ ಬಿಟ್ಟಿದ್ದು. ನನ್ನ ಮೊನ್ನೆ ನಮ್ಮ ಶೋಲಿ ನಮ್ಮ ಅರುಣ್ ಸಾಗರ್ ಹೇಳ್ತಾರೆ ಒಂದು ಶೋಲಿ, ನಮ್ಮ ಯಜಮಾನರು ಸೋಲ್ತಾರೆ, ಅವಾಗ ಅವಾಗ ಗೆಲ್ತಾರೆ, ನೋಡಲ್ವಾ ನೀವು ಅಂತ ಹೇಳಿದ್ರು. ನಾನು ಸೋತೆ ಇಲ್ಲ, ನಾನು ಒಪ್ಪೋದು ಇಲ್ಲ ಸೋತೆ ಅಂತ. ನಾನು ಅನ್ಕೊಂಡಂಗೆ ಸಿನಿಮಾ ಮಾಡ್ಬೇಕು ಅನ್ನೋದು ನನ್ನ ಆಸೆ. ನೀವು ನೋಡಲಿಲ್ಲ ಅನ್ನೋದು ದುಃಖ ಆಗುತ್ತೆ, ಬಟ್ ನೋಡಲಿಲ್ಲ ಅಂತ ನಾನು ಅದನ್ನು ಬಿಟ್ಕೊಡೋಕೆ ರೆಡಿ ಇಲ್ಲ. ನಾನು ದುಡ್ಡು ಮಾಡದೇ ಇರ್ಬೋದು ಸಿನಿಮಾ, ಪ್ರತಿ ಸಿನಿಮಾನು ದುಡ್ಡು ಮಾಡ್ಬೇಕನ್ನೋದೇ ಮುಖ್ಯ ಅಲ್ಲ. ಒಂದು ಗೆಲುವನ್ನ ದುಡ್ಡಿಂದ ಲೆಕ್ಕ ಹಾಕೋದೇ ತಪ್ಪು. ಅನ್ಕೊಂಡಂಗೆ ಸಿನಿಮಾ ಮಾಡಿದೆ ಅನ್ನಲ್ಲ ನಾನು, ಅದು ನನಗೆ ಗೆಲುವು ನನಗೆ. ಬಟ್ ನಿಮಗೆ ಇಷ್ಟ ಆಗುವಂಥ ಸಿನಿಮಾ ಮಾಡೋದಕ್ಕೆ ಒಂದು ವರ್ಷ ಸುಮ್ಮನೆ ಕೂತಿದ್ದೀನಿ ನಾನು. ಎಲ್ಲರೂ ಅನ್ಕೊಂಡ್ರೆ ಸುಮ್ಮನೆ ಕೂತಿದ್ದೀನಿ ಅಂತ. ಸುಮ್ಮನೆ ಕೂತಿಲ್ಲ ರೀ, ಮತ್ತೆ ಪ್ರೇಮ್ಲೋಕ ಕಟ್ಕೊಡ್ತೀನಿ ನಿಮಗೆ. ಮತ್ತೆ ಮನೆ ಮನೇಲಿ ಹಾಡು ಮೇಲ್ಕೆ ಹಾಕ್ಬೇಕು ನೀವು. ನಾನು ಪ್ರೇಮ್ಲೋಕ ಮಾಡಬೇಕಾದ್ರೆ ಚೆನ್ನೈಯಲ್ಲಿ ರೆಕಾರ್ಡಿಂಗ್ ನಮ್ಮದು. ರೆಕಾರ್ಡಿಂಗ್ ಮಾಡಬೇಕಾದ್ರೆ ಇಡೀ ಚೆನ್ನೈಯಲ್ಲಿರೋ ಅಷ್ಟು ಜನ ಆರ್ಕೆಸ್ಟ್ರಾ ಬಾರಿಸೋರು, ವೈಲೆನ್ಸಿಂದ ಹಿಡಿದು ಎಲ್ಲ ನನ್ನ ಸ್ಟುಡಿಯೋ ಒಳಗಿರೋರು 150 ಜನ ಮ್ಯೂಸಿಕ್ ಬಾರಿಸಿದ ಅವತ್ತು ಇವತ್ತವರೆಗೂ ನೀವು ಮೆಲುಕಾಗ್ತಾ ಇದ್ದೀರಾ ಅಂದರೆ, ಇವತ್ತು ಆ 150 ಜನ ನಾನು ಬಾರಿಸಿದ್ದು ವೈಲೆನ್ಸು. ಆದರೆ ನೀವಿವತ್ತು ಕೇಳ್ತಿರೋದು ವೈಲೆನ್ಸು. ನೀವೆಲ್ಲ ಗನ್ ಬೇಕು ಇವತ್ತು ನಿಮಗೆ. ನಾನು ರಾಗದಲ್ಲೇ ಹೊಡ್ಕೊಂಬಂದವನು, ನಾನು ಯಾವತ್ತು ಶೂಟ್ ಮಾಡ್ಕೊಂಬಂದವನು ಅಲ್ವೇ ಅಲ್ಲ. ನಾನು ಮನಸ್ಸುಗಳಿಗೆ ಏನು ಮಾಡ್ದವನು, ಆದರೆ ಇವತ್ತೆಲ್ಲ ಬೇರೆ ಕಡೆ ಗುರಿ ಇಟ್ಟವ್ರು ಎಲ್ಲರೂ. ಬಟ್ಟೆ ನಾನು ಮತ್ತೆ 150 ವೈಲೆನ್ಸ್ ಸಮೇತನೇ ಸಿನಿಮಾ ಮಾಡ್ಕೊಂಡ್ ಬರ್ತೀನಿ ಹೊರತು ಈ ಗನ್ ಇಟ್ಕೊಂಡು ಬರೋದಿಲ್ಲ ನಾನು.
ಅದೇ ಮಾಡೋದು ಪ್ರೀತಿ ಒಂದೇ. ಒಂದೊಂದು ಕಾರ್ ಹೊರಡ್ಬೇಕಾದ್ರೆ ನಮ್ಮ ಡ್ರೈವರ್ಗಳು ಯಾರು ಕರ್ಕೊಂಬರೋರು ಹೇಳ್ತಾರೆ, ಅಣ್ಣ ನೀವು ಮಾಡಿಲ್ಲದೆ ನಮ್ಮ ಗಾಡಿನೇ ಸ್ಟಾರ್ಟ್ ಆಗೋದಿಲ್ಲ ಅಂತಾರೆ. ಅರೆ ನಂದು ಒಂದೇ ರೀ ಹಾಡಿರೋದು, ಹುಟ್ಟಿದಾಗಿಂದ ಮಿಡ್ ನೈಟ್ ಮಸಾಲಾವರೆಗೂ ಇರೋದು ನಂದು ಒಂದೇ ಹಾಡು ಅಲ್ವಾ? ಕಾರ್ ಸ್ಟಾರ್ಟ್ ಆದರೆ ಊರು ಸೇರೋರ್ಗು ನನ್ನ ಒಂದು ಹಾಡು ಸಾಕು, ಒಂದಲ್ಲ ಒಂದು ಹಾಡು ಬರ್ತಾನೆ ಇರುತ್ತೆ. ಯಾವ ಹಬ್ಬ ಬೇಕೋ ಹಾಡಿದೆ, ಮಗು ಹುಟ್ಸಿದಕ್ಕೆ ಹಬ್ಬ ಇದೆ, ರಾತ್ರಿ ಫಸ್ಟ್ ನೈಟ್ಗೂ ಹಾಡಿದೆ, ತಂದೆ ತಾಯಿ ಬಗ್ಗೆನೂ ಹಾಡಿದೆ, ಇನ್ನೇನು ಬೇಕು ನಿಮಗೆ ಅಲ್ವಾ?